ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನು bhairathi ranagal ಚಿತ್ರವನ್ನು ನೋಡ್ಕೊಂಬರ್ಲಿಕ್ಕೆ ಚಿತ್ರಮಂದಿರಕ್ಕೆ ಹೋಗಿದ್ದೆ. ಮೂವಿ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಬನ್ನಿ ಕೇಳ್ತಾ ಹೋಗಿ. ಸ್ನೇಹಿತರೆ, ಮೂವಿ ಒನ್ ಲೈನ್ ಸ್ಟೋರಿ ಹೇಳಬೇಕು ಅಂದರೆ ಸೇಮ್ ಬಘೀರ ಥರನೇ ಅನ್ಯಾಯದ ವಿರುದ್ಧ ಹೋರಾಡ್ತಕ್ಕಂಥದ್ದು. ಮತ್ತು ಇನ್ನೊಂದೇನು ಹೇಳ್ಬೋದು ಅಂದರೆ, ನಮ್ಮ ಚಿತ್ರದ ಹೀರೋ ಶಿವಣ್ಣನವರು ಲಾಯರ್ ಆಗಿರ್ತಾರೆ. ಆ ಒಂದು ಕಾನೂನಿನ ವ್ಯವಸ್ಥೆಯಲ್ಲಿ ನ್ಯಾಯ ಕೊಡ್ಸೋಕ್ಕೆ ಆಗಲ್ಲ ಅಂತಾನೆ ಅವರು ಡಾನ್ ಆಗ್ತಾರೆ, ರೌಡಿ ಆಗ್ತಾರೆ. ಒಟ್ಟಾರೆಯಾಗಿ ನಾವೇನು ತಿಳ್ಕೊಬೋದಪ್ಪ ಈ ಸಿನಿಮಾದಲ್ಲಿ ಅಂದರೆ, ಮನುಷ್ಯ ಎಷ್ಟೇ ತಾಳ್ಮೆಯಿಂದ ಇರೋಣ ಅಂತ ಹೋದ್ರೂ ಕೂಡ ಈ ಸಮಾಜ ತಾಳ್ಮೆಯಿಂದ ಇರಲಿಕ್ಕೆ ಬಿಡಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಈ ಭ್ರಷ್ಟರು ನಾವು ಎಷ್ಟೇ ಕಾನೂನಿನ ಪ್ರಕಾರ ಹೋಗಕ್ ಹೋದ್ರೂ ಕೂಡ ಅವರು ಕಾನೂನಿನ ಹಿಂಬದಿಯಲ್ಲಿ ಬಂದು ಕಾನೂನಿನ ಲೂಸ್ ಪೋಲ್ಸ್ ಏನಿದಾವ ಅವ್ರು ತಿಳ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇದು one line story. Full movie ಹೇಳೋಕ್ಕೆ ಅಂತ ಹೋಗೋದಾದ್ರೆ ನೋಡಿ ಸ್ನೇಹಿತರೆ, ಮಫ್ತಿ 2 ಇರ್ಬೋದು ಇದು ಅನ್ನೋ ಥರನೇ ಇದೆ. ಯಾಕಂದ್ರೆ ಕ್ಲೈಮ್ಯಾಕ್ಸಿನಲ್ಲಿ ಮಫ್ತಿ ಚಿತ್ರದ ಶ್ರೀಮುರಳಿಯವರ ಸನ್ನಿವೇಶಗಳು ಎಲ್ಲ ತೋರಿಸ್ತಾರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಶಿವಣ್ಣನವರು ತುಂಬಾ ಒಳ್ಳೆ ಗೆಟಪ್ಪಲ್ಲಿ ಬಂದಿದ್ದಾರೆ. ಮತ್ತೆ ಸಿನಿಮಾದ ಒಂದು ಕತೆ ಏನಪ್ಪಾ ಅಂದ್ರೆ, ಕುಡಿಯುವ ನೀರಿಗಾಗಿ ಹೋರಾಡ್ಲಿಕ್ಕೆ ಶುರು ಮಾಡ್ತಾರೆ ಚಿತ್ರದ ಹೀರೋ. ಕೊನೆಗೆ ಕುಡಿಯುವ ನೀರನ್ನ ತರಿಸ್ಕೊಂಡು ಮತ್ತೆ ಅದೇ ಒಂದು ಜಾಗದಲ್ಲಿ ದೊಡ್ಡ ಡಾನಾಗಿ ಮೆರೀತಾರೆ. ಅದಕ್ಕೋಸ್ಕರ ತನ್ನ ತಂಗಿಯನ್ನ ದೂರ ಮಾಡ್ಕೊಳ್ತಾರೆ, ತನ್ನ ಪ್ರೇಯಸಿಯನ್ನ ದೂರ ಮಾಡ್ಕೊಳ್ತಾರೆ. ಅಂದ್ರೆ ಇದರಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ ಅಂತಂದ್ರೆ, ಈ ರಕ್ತ ಸಂಬಂಧಗಳಿಗೆ ನಾವು ಜೋತು ಬಿದ್ರೆ ಯಾವುದೇ ತರಹದ ಏನು ಮಾಡ್ಲಿಕ್ಕಾಗೋದಿಲ್ಲ ಅನ್ನೋ ಮಾತನ್ನು ಕೂಡ ಇಲ್ಲಿ ಹೇಳಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಇದು ನನ್ನ ಅಭಿಪ್ರಾಯ. ಮತ್ತೆ ಚಿತ್ರದ ಕತೆ ಹೇಳೋದಾದ್ರೆ ಸ್ಟಾರ್ಟಿಂಗಿಂದ ಸ್ವಲ್ಪ ಹೇಳ್ಕೊಂಡು ಹೋಗ್ಬಿಡ್ತೀನಿ ನೋಡಿ. ಸ್ಟಾರ್ಟಿಂಗು ಚಿತ್ರದ ಹೀರೋ ಚಿಕ್ಕ ಹುಡುಗನಾಗಿರ್ತಾನೆ, ಸುಮಾರು ಒಂದು 10-12 ವರ್ಷದ ಪ್ರಾಯ. ಆಗ ಅವರ ಊರಿನ ಒಂದು ಕುಡಿಯುವ ನೀರಿನ ಸಲುವಾಗಿ ಸರ್ಕಾರಿ ಕಚೇರಿಗಳಿಗೆ ಅರ್ಜಿ ಬರಿತಾನೇ ಇರ್ತಾರೆ. ಅವರಪ್ಪ ಬರಿತಾ ಇರ್ತಾರೆ ಅರ್ಜಿನ, ಅದನ್ನ ನೋಡ್ತಾನೆ ಇರ್ತಾರೆ. ಯಾವುದೇ ಒಬ್ಬ ಅಧಿಕಾರಿನೂ ಕೂಡ ಇವ್ರ ಹತ್ರ ತಿರುಗು ಕೂಡ ನೋಡೋದಿಲ್ಲ. ಆಗ ಇವರಿಗೆ ಗೊತ್ತಾಗುತ್ತೆ, ನಾವು ಈ ಥರ ಆಗ್ಬಿಟ್ರೆ ಇವರು ಯಾವುದೇ ಕಾರಣಕ್ಕೂ ನಮ್ಮೂರಿಗೆ ನೀರನ್ನು ತಂದು ಕೊಡಲ್ಲ ಅಂತ ಹೇಳಿಬಿಟ್ಟು ಅವ್ರೇನು ಮಾಡ್ತಾರೆ, ಆ ಹುಡುಗ ಇರ್ತಾನಲ್ಲ, 10 ವರ್ಷದ ಹುಡುಗ, ಆ ಹುಡುಗ ಸರ್ಕಾರಿ ಕಚೇರಿಗೆ ಬಾಂಬ್ ಹಾಕ್ತಾನೆ. ಬಾಂಬ್ ಹಾಕಿದಾಗ ಅಲ್ಲಿನ 6 ಜನ ಜನಗಳು ಸತ್ತೋಗ್ತಾರೆ. ಅದರ ಮೇಲೆ ಆ ಹುಡುಗನಿಗೆ ಕೇಸ್ ಆಗುತ್ತೆ. ಆ ಕೇಸ್ ಆದ್ಮೇಲೆ ಅಲ್ಲಿ ಜಡ್ಜ್ ಹೇಳ್ತಾರೆ, bhairathi ranagal ಮಾಡಿರೋದು ಒಳ್ಳೆ ಕೆಲಸ ಆದರೂ ಕೂಡ ಮಾಡಿರೋದು ಕ್ರೈಮ್ ಆಗಿರೋದ್ರಿಂದ ಈ ಕ್ರೈಮ್ಗೆ ನಾವು ಉತ್ತೇಜನ ಕೊಟ್ಟಂಗಾಗುತ್ತೆ. ಅದರಿಂದ ಹೇಳ್ಬಿಟ್ಟು ಆತನನ್ನ 21 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು ತೀರ್ಪು ಕೊಡ್ತಾರೆ. 21 ವರ್ಷಗಳ ಕಾಲ ಆತ ಕಾರಾಗೃಹ ಶಿಕ್ಷೆಯನ್ನ ಮುಗಿಸ್ಕೊಂಡು ತನ್ನ ಊರಿಗೆ ಬಂದು ನೋಡಿದಾಗ ಊರಿಗೆ ನೀರು ಬಂದಿರುತ್ತೆ, ಆದರೆ ಊರು ಬಹಳಷ್ಟು ಚೇಂಜ್ ಆಗಿರುತ್ತೆ. ನೀರು ಕೊಡಿಸುವ ಒಂದು ಇದರಲ್ಲಿ ಆ ಊರಲ್ಲಿ ಗಣಿಗಾರಿಕೆಯನ್ನ ನಡೀತಾ ಇರುತ್ತೆ. ಅಲ್ಲಿ ತುಂಬ ಅನ್ಯಾಯ ಆಗಿರುತ್ತೆ. ಆತ ಜೈಲಲ್ಲೇ BA LLB ಅನ್ನ ಮುಗಿಸಿರ್ತಾನೆ ಹೀರೋ. BA LLB ಅನ್ನ ಮುಗಿಸಿ ಈಚೆ ಬಂದು ಲಾಯರ್ ಆಗಿರ್ತಾನೆ ಆತ, ಚಿತ್ರದ ಹೀರೋ. ಆ ಲಾಯರ್ ಆಗಿ ನೊಂದವರಿಗೆ ನಾನು ಸಮನಾಗಿ ಅಂದರೆ ನೊಂದವರಿಗೆ ಬೆಳಕಾಗಿ ನಿಲ್ಲಬೇಕು ಅಂತ ಪ್ರಯತ್ನ ಪಡ್ತಾನೆ. ಆದರೆ ಅಲ್ಲಿ ಕಾನೂನಿನ ಪ್ರಕಾರ ಹೋಗಿದ್ಕೆ ನೊಂದವರ ಬಾಳಲ್ಲಿ ಕಣ್ಣೀರು ಒರೆಸೋದ್ಕಿಂತ ಕಣ್ಣೀರು ಬಂದಿದ್ದೇ ಜಾಸ್ತಿ ಆಗುತ್ತೆ. ನಾನು ಕಾನೂನು ಪ್ರಕಾರ ಹೋಗ್ತೀನಿ ಅಂತ ಹೋದ್ರೆ ಭ್ರಷ್ಟರಿರ್ತಾರಲ್ಲ, ಅವರು ಅದೇ ಕಾನೂನಿನ ಲೂಸ್ ಪೋಲ್ಸ್ಗಳನ್ನ ಇದು ಮಾಡಿಕೊಂಡು ಬೇರೆ ಬೇರೆ ಹಾದಿಯಲ್ಲಿ ಬಂದು ನಮ್ಮನ್ನ ದಮನ ಮಾಡೋ ಕೆಲಸವನ್ನ ಮಾಡ್ತಾರೆ. ಸಾಕು, ಈ ಕಾನೂನಿನ ಪ್ರಕಾರ ಹೋಗಿ ಜನಗಳಿಗೆ ಏನಂತಾರೆ ಪರಿಹಾರ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಕೈಯಲ್ಲಿ ಮಚ್ಚನ್ನ ಹಿಡಿತಾರೆ. ಮಚ್ಚನ್ನ ಹಿಡಿದು ಇಡೀ ರಾಜ್ಯದ ಸರ್ಕಾರವನ್ನೇ ಶೇಕ್ ಮಾಡುವ ಹಂತಕ್ಕೆ ಅವರು ಬೆಳೀತಾರೆ.
ಆತ ಲಾಸ್ಟಲ್ಲಿ ನಮ್ಗನ್ಸಿರ್ಬೋದು ರಾಕ್ಷಸ ಅಂತ ಹೇಳ್ಬಿಟ್ಟು, ಆದರೆ ಆ ರಾಕ್ಷಸನ ಆಗಲಿಕ್ಕೆ, ರಾಕ್ಷಸನ ರೂಪ ಬರಲಿಕ್ಕೆ ಕಾರಣನೇ ಈ ಸಮಾಜ. ಈ ಸಮಾಜ ಆ ರೀತಿಯಾಗಿ ಬದಲಾಗ್ಬಿಟ್ಟಿದೆ. ಎಲ್ಲರೂ ಕೂಡ ತಮ್ಮ ಸ್ವಾರ್ಥ. ಆ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಅದೇನಪ್ಪ ಅಂತಂದ್ರೆ, ನಾನು ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬ ತಲೆಗಳ ಉರುಳೋಗಿದೆ ಅಂತ. ನಿಜ, ತಲೆಗಳು ಉರುಳೋಗಂಟ ತಾಳ್ಮೆ ಅಂದ್ರೆ, ತಾಳ್ಮೆ ಕಳ್ಕೊಂಡಿದ್ದೀನಿ ಅಂದ್ರೆ, ತಲೆಗಳು ಉರುಳೋಗಿದೆ ಅಂದ್ರೆ ಅಷ್ಟು ತಾಳ್ಮೆಯನ್ನ ಪರೀಕ್ಷೆ ಮಾಡಿಬಿಟ್ಟಿದ್ದಾರೆ ಅನ್ನೋದು ಅದರಲ್ಲಿ ಅರ್ಥ. ಅಂದ್ರೆ ತುಂಬಾ ತಾಳ್ಮೆಯಿಂದ ಇರಲಿಕ್ಕೆ ಈ ಸಮಾಜ ಬಿಡಲ್ಲ ಅನ್ನೋ ಒಂದು ಅರ್ಥ ಅದು. ಸ್ನೇಹಿತರೆ, ಅದೇನೇ ಇರಲಿ, ಒಟ್ಟಾರೆಯಾಗಿ ಸಿನಿಮಾ ನೀವು ನೋಡಿರ್ಬೋದು, ಮುಫ್ತಿನಲ್ಲಿ ತನ್ನ ತಂಗಿಯ ಜೊತೆ ಶಿವಣ್ಣ ಮಾತಾಡಲ್ಲ, ಅದು ಯಾಕೆ ಅನ್ನೋದನ್ನ ಈ ಒಂದು ಸಿನಿಮಾದಲ್ಲಿ ಹಿಂಟ್ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಮೂವಿ ನಿಜಕ್ಕೂ ಕೂಡ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ಹಿಟ್ ಮೂವಿ ಆಗಿ ನಿಲ್ಲೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ನಾನು ಬಘೀರಾ ಮೂವಿಯನ್ನ ನೋಡ್ಕೊಂಡ್ಬಂದೆ. Compare to Bagheera, this movie is very good. ಅಷ್ಟು ಚೆನ್ನಾಗಿದೆ. ಬೇರೆ ಮೂವಿ ಕಂಪೇರ್ ಮಾಡ್ಕೊಂಡು ಮಾತಾಡಿದಾಗ ತುಂಬ ಚೆನ್ನಾಗಿದೆ ಈ ಮೂವಿ. ಮತ್ತು ಇನ್ನೂ ಒಂದು ಏನು ಹೇಳ್ಬೋದಪ್ಪ ಇದರಲ್ಲಿ ಅಂತಂದರೆ, ತಂಗಿ ಸೆಂಟಿಮೆಂಟ್ ಇದೆ. ಆದರೆ ಇನ್ನೊಂದು ಡೈಲಾಗ್ ಇದೆ, ನಾನು ಜನಗಳಿಗೋಸ್ಕರ ಯಾರನ್ನು ಬೇಕಾದರೂ ಕಳ್ಕೊತೀನಿ, ಆದರೆ ಜನಗಳನ್ನೇ ಕಳ್ಕೊಳ್ಳೋದಿಕ್ಕೆ ನಾನು ಇಷ್ಟಪಡಲ್ಲ ಅಂತ ಡೈಲಾಗ್ ಇದೆ. ಯಾವಾಗ ಈ ಡೈಲಾಗ್ ಇದೆ ಅಂದರೆ, ತನ್ನ ತಂಗಿಯ ಗಂಡನನ್ನೇ ಆತ ಸಾಯಿಸ್ತಾನೆ ಚಿತ್ರದ ಹೀರೋ. ಆಗ ಈ ಒಂದು ಡೈಲಾಗ್ ಬರುತ್ತೆ. ಅಂದರೆ ಶಿವಣ್ಣ ಅವರು ಸಾಯಿಸ್ತಾರೆ, ಆಗ ಈ ಒಂದು ಡೈಲಾಗ್ ಬರುತ್ತೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಸಿನಿಮಾ ತುಂಬ ಚೆನ್ನಾಗಿದೆ. ನೀವು ಹಣ ಕೊಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿದರೂ ಕೂಡ ಯಾವುದೇ ತರಹದ ನಷ್ಟ ಇಲ್ಲ. ಹೋಗಿ ನೋಡಿ, ಈ ಒಂದು ಚಿತ್ರ ಶತದಿನೋತ್ಸವವನ್ನು ಆಚರಿಸಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೇನು ಅನ್ನಿಸ್ತು ದಯಮಾಡಿ ಕಾಮೆಂಟ್ ಮಾಡಿ. ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.